ಪೋಸ್ಟ್ ಆಫೀಸ್ನ ಹೊಸ ಸ್ಕೀಮ್. ನೀವು ಕೂಡ 2 ಲಕ್ಷ FD ಇಟ್ಟರೆ ನಿಮಗೆ ಸಿಗುತ್ತೆ 32,000 ರೂ ಬಡ್ಡಿ. ಪೋಸ್ಟ್ ಆಫೀಸ್ನ ಬೆಸ್ಟ್ ಸ್ಕೀಮ್ ಇದು ಅಂತಲೇ ಹೇಳಬಹುದು. ಹೌದು, ಕೇಂದ್ರ ಸರ್ಕಾರದ ವಿವಿಧ ವರ್ಗಗಳಿಗಾಗಿ ವಿವಿಧ ಉಳಿತಾಯ ಯೋಜನೆಗಳನ್ನು ಜಾರಿಗೆ ತರ್ತಾ ಇದೆ. ಇದರ ಭಾಗವಾಗಿ ಕೇಂದ್ರ ಸರ್ಕಾರವು ಮಹಿಳೆಯರಿಗಾಗಿ ಕೆಲವು ವಿಶೇಷ ಯೋಜನೆಗಳನ್ನು ಕೂಡ ಜಾರಿಗೆ ತರ್ತಾ ಇದೆ. ಇವುಗಳಲ್ಲಿ ಹೂಡಿಕೆ ಮಾಡೋದ್ರಿಂದಾಗಿ ನೀವು ಭಾರಿ ಬಡ್ಡಿಯನ್ನ ಗಳಿಸಬಹುದು. ನೀವು ವಿವಾಹಿತರಾಗಿದ್ದರೆ ಈ ಯೋಜನೆಯ ಲಾಭವನ್ನ ಪಡೆಯಬಹುದು. ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರ ಮಹಿಳೆಯರಿಗಾಗಿ ವಿಶೇಷವಾಗಿ ಪರಿಚಯಿಸಲಾಗಿರುವಂತಹ ಯೋಜನೆಗಳಲ್ಲಿ ಒಂದು. ಪ್ರಧಾನಿ narendra modi ಅವರ ಸರ್ಕಾರ 2023ರಲ್ಲಿ ಈ ಒಂದು ಯೋಜನೆಯನ್ನ ಆರಂಭ ಮಾಡಿತ್ತು. ಈ ಯೋಜನೆ ಅಡಿಯಲ್ಲಿ ಮಹಿಳೆಯರು ಮಾತ್ರ ಖಾತೆಯನ್ನ ತೆರೆಯಬಹುದು. ಕನಿಷ್ಠ ರೂಪಾಯಿ 1,000ದಿಂದ ಗರಿಷ್ಠ 2 ಲಕ್ಷದವರೆಗೆ ಠೇವಣಿಯನ್ನ ಇಡಬಹುದು. ಎಂಎಸ್ಎಸ್ಸಿ ಶೇಕಡ 7.5ರಷ್ಟು ಬಡ್ಡಿ ದರವನ್ನ ಕೊಡ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ ನೀವು ಕನಿಷ್ಠ 1,000ದಿಂದ 2 ಲಕ್ಷದವರೆಗೆ ಠೇವಣಿಯನ್ನ ಇಡಬಹುದು. ಈ ಯೋಜನೆಯು 2 ವರ್ಷಗಳಲ್ಲಿ ಪಕ್ವವಾಗುತ್ತೆ. ಆದಾಗ್ಯೂ ಕೂಡ ಖಾತೆ ತೆರೆದ ದಿನದಿಂದ ಒಂದು ವರ್ಷದ ನಂತರ ನೀವು ಅರ್ಹ ಬಾಕಿ ಮೊತ್ತದ 40%ವನ್ನ ಹಿಂಪಡಿಬಹುದು. ಈ ಯೋಜನೆ ಅಡಿಯಲ್ಲಿ ನೀವು ಯಾವುದೇ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ನಿಮ್ಮ ಪತ್ನಿಯ ಹೆಸರಿನಲ್ಲಿ ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರ ಖಾತೆಯನ್ನ ತೆರೆಯಬಹುದು. ಇನ್ನು ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರ ಯೋಜನೆ ಅಡಿಯಲ್ಲಿ ನೀವು 2 ಲಕ್ಷಕ್ಕಿಂತ ಹೆಚ್ಚು ಠೇವಣಿಯನ್ನ ಇಡುವಂತಿಲ್ಲ. ನೀವು 2 ಲಕ್ಷ ರೂಪಾಯಿ ಠೇವಣಿ ಇಟ್ಟರೂ ಕೂಡ ಆ ಮೊತ್ತದ ಮೇಲೆ ಶೇಕಡ 7.5ರಷ್ಟು ಬಡ್ಡಿ ಸಿಗುತ್ತೆ. ಅದರಂತೆ ಮುಕ್ತಾಯದ ಸಮಯದಲ್ಲಿ 2,32,044 ರೂಪಾಯಿ ಲಭ್ಯ ಆಗುತ್ತೆ. ನೀವು ಮದುವೆ ಆಗದೇ ಇದ್ದರೆ ನಿಮ್ಮ ತಾಯಿಯ ಹೆಸರಿನಲ್ಲಿರುವಂತಹ ಮಹಿಳಾ ಸಮ್ಮಾನ್ ಉಳಿತಾಯ ಪ್ರಮಾಣ ಪತ್ರ ಯೋಜನೆ ಅಡಿಯಲ್ಲೂ ಕೂಡ ಹೂಡಿಕೆಯನ್ನ ಮಾಡಬಹುದು. ಅಷ್ಟೇ ಅಲ್ಲ, ನಿಮಗೆ ಮಗಳಿದ್ರೆ ನೀವು ಆಕೆಯ ಹೆಸರಲ್ಲೂ ಕೂಡ ಹೂಡಿಕೆಯನ್ನ ಮಾಡಬಹುದು. ಪೋಸ್ಟ್ ಆಫೀಸ್ನ ಈ ಒಂದು ಸ್ಕೀಮ್ ಬಗ್ಗೆ ನಾವು ಕೊಟ್ಟಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.